ಪ್ರಿಯ ವೀಕ್ಷಕರೇ, ಕೋಗಳಿ ಯರಿಸ್ವಾಮಿ ಇವರ ಒಂದು G K entertainer channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಒಂದು ವಚನ, ಅಲ್ಲಮ್ಮ ಪ್ರಭುಗಳ ವಚನ. ಈ ಜಗತ್ತಲ್ಲಿ ಒಡೆದಾಟ ಬಡಿದಾಟ ಅದು ಯಾವುದಕ್ಕಾದರೂ ಆಗಿದೆ ಅಂತ ಅಂದರೆ ಅದು ಹೆಣ್ಣಿಗಾಗಿ, ಮಣ್ಣಿಗಾಗಿ, ಒನ್ನಿಗಾಗಿ. ಆ, ಸುಂದರವಾಗಿ ಹೇಳಿರ್ತಕ್ಕಂತಹ ಒಂದು ಅಲ್ಲಮ ಪ್ರಭುಗಳ ಒಂದು ಸಾಲುಗಳು ನಾನು ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಎಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಎಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಒನ್ನಿಗಾಗಿ ಸತ್ತವರು ಕೋಟಿ ಕೋಟಿ, ಒನ್ನಿಗಾಗಿ ಸತ್ತವರು ಕೋಟಿ ಕೋಟಿ, ನಿನಗಾಗಿ ಸತ್ತವರಲ್ ಒಬ್ಬರನ್ನು ಕಾಣೆನ, ನಿನಗಾಗಿ ಸತ್ತವರಲ್ ಒಬ್ಬರನ್ನು ಕಾಣೆನ, ಗುಹೇಶ್ವರ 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 ಗುಹೇಶ್ವರ. ಎಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ. ಧನ್ಯವಾದಗಳು.